ಹದಿನೇಳನೇ ಲೋಕಸಭಾ ಚುನಾವಣೆ ಎರಡ್ ಸಾವಿರದ ಹತ್ತೊಂಬತ್ತು ಲೋಕಸಭಾ ಮಹಾಸಮರ.
ಲೋಕಸಭಾ ಮಹಾಸಮರ ಕೋಲಾರ. ಕಾಂಗ್ರೆಸ್ನ ಭದ್ರಕೋಟೆಯಾಗಿರುವ ಕೋಲಾರ ಲೋಕಸಭಾ ಕ್ಷೇತ್ರ ಎಂಟು ವಿಧಾನಸಭಾ ಕ್ಷೇತ್ರಗಳನ್ನ ಒಳಗೊಂಡಿರುವ ಕೋಲಾರ ಲೋಕಸಭಾ ಕ್ಷೇತ್ರಕ್ಕೆ ಕೋಲಾರ ಜಿಲ್ಲೆಯ ಆರು ವಿಧಾನಸಭಾ ಕ್ಷೇತ್ರ ಹಾಗೂ ಚಿಕ್ಕಬಳ್ಳಾಪುರ ಜಿಲ್ಲೆಯ ಎರಡು ವಿಧಾನಸಭಾ ಕ್ಷೇತ್ರಗಳು ಲೋಕಸಭಾ ಚುನಾವಣೆಗೆ ಸೇರುತ್ತವೆ. ಸತತ ಏಳು ಬಾರಿ ಗೆದ್ದು ಎಂಟನೇ ಬಾರಿಗೆ ಮತ್ತೆ ಸ್ಪರ್ಧಿಸಿರುವ ಕಾಂಗ್ರೆಸ್ನ ಹಾಲಿ ಸಂಸದ ಕೆಎಚ್ ಮುನಿಯಪ್ಪ ಇವರಿಗೆ ಪ್ರಬಲ ಸ್ಪರ್ಧಿಯಾಗಿ ಸ್ಪರ್ಧಿಸುತ್ತಿರುವವರು ಬಿಜೆಪಿಯ ಎಸ್ ಮುನಿಸ್ವಾಮಿ. ಏಪ್ರಿಲ್ ಹದಿನೆಂಟರಂದು ನಡೆಯುವ ಲೋಕಸಭಾ ಚುನಾವಣೆಗೆ ಆಯಾ ಲೋಕಸಭಾ ಕ್ಷೇತ್ರಗಳಲ್ಲಿ ಅಭ್ಯರ್ಥಿಗಳು, ಕಾರ್ಯಕರ್ತರು ಕ್ಷೇತ್ರದ ಚುಕ್ಕಾಣಿ ಹಿಡಿಯಲು ಭರದಿಂದ ಪ್ರಚಾರ ಆರಂಭಿಸಿದ್ದಾರೆ. ಕಾಂಗ್ರೆಸ್ನ ಭದ್ರಕೋಟೆ ಎಂದೇ ಕರೆಯುವ ಕೋಲಾರ ಲೋಕಸಭಾ ಕ್ಷೇತ್ರಕ್ಕೆ ಕೋಲಾರ, ಶ್ರೀನಿವಾಸಪುರ, ಬಂಗಾರಪೇಟೆ, ಕೆಜಿಎಫ್, ಮಾಲೂರು, ಮುಳಬಾಗಿಲು, ಚಿಂತಾಮಣಿ ಮತ್ತು ಶಿಡ್ಲಘಟ್ಟ ಒಟ್ಟು ಎಂಟು ವಿಧಾನಸಭಾ ಕ್ಷೇತ್ರಗಳು ಸೇರುತ್ತವೆ. ಲೋಕಸಭಾ ಕ್ಷೇತ್ರದಲ್ಲಿ ಅಂದಾಜು ಹದಿನಾಲ್ಕು ಲಕ್ಷ ತೊಂಬತ್ತೆರಡು ಸಾವಿರ ಒಂಬೈನೂರ ಎಪ್ಪತ್ತೈದು ಜನ ಮತದಾರರಿದ್ದು, ಇದರಲ್ಲಿ ಪುರುಷರು ಏಳು ಲಕ್ಷದ ಐವತ್ತೈದು ಸಾವಿರದ ನಾನೂರ ಐವತ್ತು, ಮಹಿಳೆಯರು ಏಳು ಲಕ್ಷದ ಮೂವತ್ತೇಳು ಸಾವಿರದ ಐನೂರ ಇಪ್ಪತ್ತೈದು, ಒಟ್ಟು ಹದಿನಾಲ್ಕು ಲಕ್ಷದ ತೊಂಬತ್ತೆರಡು ಸಾವಿರದ ಒಂಬೈನೂರ ಎಪ್ಪತ್ತೈದು ಮತದಾರರಿದ್ದಾರೆ. ಕೋಲಾರ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯ ಆಯಾ ವಿಧಾನಸಭಾ ಕ್ಷೇತ್ರದಲ್ಲಿ ಯಾವ ಪಕ್ಷ ಇದೆ ಅಂತ ನೋಡೋದಾದ್ರೆ, ಕೋಲಾರ ಶಾಸಕ ಕೆಎಸ್ ಶ್ರೀನಿವಾಸಗೌಡ ಪಕ್ಷ ಜೆಡಿಎಸ್, ಶ್ರೀನಿವಾಸಪುರ ಶಾಸಕ ಹಾಗೂ ವಿಧಾನಸಭೆಯ ಸ್ಪೀಕರ್ ರಮೇಶ್ ಕುಮಾರ್ ಪಕ್ಷ ಕಾಂಗ್ರೆಸ್, ಬಂಗಾರಪೇಟೆ ಶಾಸಕ ಎಸ್ಎನ್ ನಾರಾಯಣಸ್ವಾಮಿ ಪಕ್ಷ ಕಾಂಗ್ರೆಸ್, ಕೆಜಿಎಫ್ ಶಾಸಕಿ ಎಂ ರೂಪಕಲಾ ಪಕ್ಷ ಕಾಂಗ್ರೆಸ್, ಮಾಲೂರು ಶಾಸಕ ಕೆವೈ ನಂಜೇಗೌಡ ಪಕ್ಷ ಕಾಂಗ್ರೆಸ್, ಮುಳಬಾಗಿಲು ಶಾಸಕ ಎಚ್ ನಾಗೇಶ್ ಪಕ್ಷೇತರ, ಚಿಂತಾಮಣಿ ಶಾಸಕ ಹಾಗೂ ಉಪಸಭಾಪತಿ ಎಂ ಕೃಷ್ಣಾರೆಡ್ಡಿ ಪಕ್ಷ ಜೆಡಿಎಸ್ ಮತ್ತು ಶಿಡ್ಲಘಟ್ಟ ಶಾಸಕ ವಿ ಮುನಿಯಪ್ಪ ಪಕ್ಷ ಕಾಂಗ್ರೆಸ್. ಇವರೆಲ್ಲರೂ ವಿಧಾನಸಭೆಯ ಚುಕ್ಕಾಣಿ ಹಿಡಿದಿದ್ದಾರೆ. ಕೋಲಾರ ಲೋಕಸಭಾ ಕ್ಷೇತ್ರ ವ್ಯಾಪ್ತಿಯ ಎಂಟು ವಿಧಾನಸಭಾ ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಐದು, ಜೆಡಿಎಸ್ ಎರಡು ಮತ್ತು ಪಕ್ಷೇತರ ಒಂದು, ಬಿಜೆಪಿ ಯಾವ ವಿಧಾನಸಭಾ ಕ್ಷೇತ್ರದಲ್ಲೂ ಇಲ್ಲ. ಐದು ಕ್ಷೇತ್ರದಲ್ಲಿ ಕಾಂಗ್ರೆಸ್ ಇರೋದ್ರಿಂದ ಇಲ್ಲಿ ಕಾಂಗ್ರೆಸ್ಗೆ ಹೆಚ್ಚು ಪ್ರಾಬಲ್ಯ ಹೊಂದಿದೆ. ಕೋಲಾರ ಲೋಕಸಭಾ ಕ್ಷೇತ್ರದ ಎರಡ್ ಸಾವಿರದ ಹದಿನಾಲ್ಕರ ಚುನಾವಣೆ ನೋಡೋದಾದ್ರೆ ಕಾಂಗ್ರೆಸ್ನ ಕೆಎಚ್ ಮುನಿಯಪ್ಪ ನಾಲ್ಕು ಲಕ್ಷದ ಹದಿನೆಂಟು ಸಾವಿರದ ಒಂಬೈನೂರ ಇಪ್ಪತ್ತಾರು ಮತಗಳನ್ನ ಪಡೆದಿದ್ರು. ಜೆಡಿಎಸ್ ಅಭ್ಯರ್ಥಿಯಾಗಿದ್ದ ಕೋಲಾರ ಕೇಶವ ಮೂರು ಲಕ್ಷದ ಎಪ್ಪತ್ತೊಂದು ಸಾವಿರದ ಎಪ್ಪತ್ತಾರು ಮತಗಳನ್ನ ಪಡೆದಿದ್ರು. ಇನ್ನು ಬಿಜೆಪಿಯ ಅಭ್ಯರ್ಥಿ ಎನ್ ನಾರಾಯಣಸ್ವಾಮಿ ಎರಡು ಲಕ್ಷದ ಅರವತ್ತೇಳು ಸಾವಿರದ ಮುನ್ನೂರ ಇಪ್ಪತ್ತೆರಡು ಮತಗಳನ್ನ ಪಡೆದಿದ್ರು. ಕೆಎಚ್ ಮುನಿಯಪ್ಪನವರು ನಲವತ್ತೇಳು ಸಾವಿರದ ಎಂಟುನೂರ ಐವತ್ತು ಮತಗಳಿಂದ ಜಯಶಾಲಿಯಾಗಿದ್ರು. ಕಳೆದ ಬಾರಿ ನಲವತ್ತೇಳು ಸಾವಿರದ ಎಂಟುನೂರ ಐವತ್ತು ಮತಗಳ ಅಂತರದಿಂದ ಸೋತಿದ್ದ ಜೆಡಿಎಸ್ ಪಕ್ಷ ಮೈತ್ರಿ ಧರ್ಮದಿಂದ ಕಾಂಗ್ರೆಸ್ಗೆ ಬೆಂಬಲ ನೀಡುತ್ತಿದೆ.
ಆದರೆ ಕಾಂಗ್ರೆಸ್ ಮತ್ತು ಜೆಡಿಎಸ್ನ ಶಾಸಕರು ಹಾಗೂ ಹಲವು ಕಾರ್ಯಕರ್ತರು ಮುನಿಯಪ್ಪನವರಿಗೆ ವಿರೋಧಿಯಾಗಿದ್ದಾರೆ. ಟಿಕೆಟ್ ತಪ್ಪಿಸಲಿಕ್ಕೇನೆ ಶಾಸಕರು ಡೆಲ್ಲಿಗೆ ಹೋಗಿ ಬಂದಿದ್ರೂ ಏನೂ ಪ್ರಯೋಜನವಾಗಲಿಲ್ಲ. ಕಾಂಗ್ರೆಸ್ ಹಾಗೂ ಜೆಡಿಎಸ್ನ ಶಾಸಕರು ಯಾವುದೇ ಕಾರಣಕ್ಕೂ ಮುನಿಯಪ್ಪ ಪರ ನಿಲ್ಲೋದಿಲ್ಲ ಎಂತಿದ್ದಾರೆ. ಇನ್ನು ಬಿಜೆಪಿಯಿಂದ ತುಂಬಾ ಆಕಾಂಕ್ಷಿಗಳಿದ್ರು ಕೊನೆ ಗಳಿಗೆಯಲ್ಲಿ ಬಿಬಿಎಂಪಿ ಸದಸ್ಯರಾಗಿದ್ದ ಎಸ್ ಮುನಿಸ್ವಾಮಿಗೆ ಬಿ ಫಾರಂ ನೀಡಿದ್ದಕ್ಕೆ ಬಿಜೆಪಿಯ ಆಕಾಂಕ್ಷಿಗಳು ಪಕ್ಷೇತರ ಅಭ್ಯರ್ಥಿಯಾಗಿ ನಾಮಪತ್ರ ಸಲ್ಲಿಸಿದ್ದಾರೆ. ಮೈತ್ರಿ ಅಭ್ಯರ್ಥಿ ಕೆಎಚ್ ಮುನಿಯಪ್ಪ ಮತ್ತು ಬಿಜೆಪಿ ಅಭ್ಯರ್ಥಿ ಎಸ್ ಮುನಿಸ್ವಾಮಿ ನಡುವೆ ನೇರ ಹಣಾಹಣಿ. ಅಭ್ಯರ್ಥಿಗಳು ಕ್ಷೇತ್ರದಾದ್ಯಂತ ಭರದಿಂದ ಮತಪ್ರಚಾರ ಆರಂಭಿಸಿದ್ದಾರೆ. ಕ್ಷೇತ್ರದಾದ್ಯಂತ ಮೋದಿ ಹವಾ ಜಾಸ್ತಿ ಇದ್ದು ಈ ಬಾರಿ ಮುನಿಸ್ವಾಮಿಯವರ ಗೆಲುವು ಸುಲಭವಾಗುತ್ತಾ ಅಥವಾ ತಮ್ಮ ಪಕ್ಷದ ವಿರೋಧಿ ಗ್ಯಾಂಗ್ ನಡುವೆಯೂ ಎಂಟನೇ ಬಾರಿಗೆ ಮುನಿಯಪ್ಪ ಸಂಸತ್ ಪ್ರವೇಶ ಮಾಡ್ತಾರಾ? ಸದ್ಯ ಕಾಂಗ್ರೆಸ್ ಭದ್ರಕೋಟೆಯಾಗಿರುವ ಕೋಲಾರ ಕ್ಷೇತ್ರ ಈ ಬಾರಿ ಯಾರ ಪಾಲಾಗುತ್ತೆ ಅನ್ನೋದು ಮತದಾರರ ಕೈಯಲ್ಲಿದೆ. ಲೋಕಸಭಾ ಚುನಾವಣೆ ಎರಡ್ ಸಾವಿರದ ಹತ್ತೊಂಬತ್ತು ಕರ್ನಾಟಕದಲ್ಲಿ ಏಪ್ರಿಲ್ ಹದಿನೆಂಟು ಗುರುವಾರ ಮತ್ತು ಏಪ್ರಿಲ್ ಇಪ್ಪತ್ಮೂರು ಮಂಗಳವಾರ ಬೆಳಿಗ್ಗೆ ಏಳರಿಂದ ಸಂಜೆ ಆರು ಗಂಟೆಯವರೆಗೆ ನಡೆಯಲಿದ್ದು, ತಪ್ಪದೆ ಮತ ಚಲಾಯಿಸಿ. ನಮ್ಮ ನಡೆ ಮತಗಟ್ಟೆಯ ಕಡೆ, ಜನಸಾಮಾನ್ಯರ ಶಕ್ತಿ ಮತ ಚಲಾವಣೆ. ಮತಗಳ ವ್ಯಾಪಾರ ಭವಿಷ್ಯಕ್ಕೆ ಸಂಚಕಾರ. ನಿಮ್ಮ ಮತ ನಿಮ್ಮ ಭವಿಷ್ಯ. ಮತ ಚಲಾಯಿಸಿ, ಪ್ರಜಾಪ್ರಭುತ್ವ ಗೆಲ್ಲಿಸಿ.